ಹಾಯ್ ಫ್ರೆಂಡ್ಸ್, ಎಲ್ರಿಗೂ Malligemadu channelಗೆ ಸ್ವಾಗತ. ಇವತ್ತು ನಾನು ಇನ್ಸ್ಟೆಂಟ್ ಆಗಿ ಹೆಸರು ಬೇಳೆ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೇನೆ. ನೋಡಿ, ರಾತ್ರಿ ಎಲ್ಲ ಏನಾದರೂ ಅಕ್ಕಿ ಬೇಳೆ ಎಲ್ಲ ನೆನೆಸ್ಲಿಕ್ಕೆ ಮರ್ತು ಹೋದ್ರೆ ಈ ಥರ ನೀವು ಆರಾಮಾಗಿ ದೋಸೆ ಮಾಡ್ಕೋಬೋದು. ಬೆಳಿಗ್ಗೆ ಎದ್ದೆ ಇನ್ಸ್ಟೆಂಟ್ ಆಗಿ ಈ ಥರ ದೋಸೆ ಮಾಡ್ಕೋಬಹುದು, ಅಂದ್ರೆ ಹೆಸರು ಬೇಳೆ ದೋಸೆ. ಇದರಲ್ಲಿ ಬೇರೆ ಬೇರೆ ವೆರೈಟಿ ಕೂಡ ನೀವು ಮಾಡ್ಬೋದು. ಈಗ ಈ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ, ಬನ್ನಿ ನೋಡೋಣ. ಮೊದಲಿಗೆ ನೋಡಿ, ಇಲ್ಲಿ ಹೆಸರು ಬೇಳೆಯನ್ನ ತಗೊಂಡಿದ್ದೇನೆ. ಹೆಸರು ಬೇಳೆ ಎಲ್ಲರಿಗೂ ಗೊತ್ತಿರ್ತದೆ, ಅಂಗಡಿಯಲ್ಲಿ ಕೇಳಿದ್ರೆ ಕೊಡ್ತಾರೆ. ಇದನ್ನ ಬೆಳಿಗ್ಗೆ ಎದ್ದು ಒಂದು ಅರ್ಧ ಗಂಟೆ ಮೊದಲು, ನೀವು ದೋಸೆ ಮಾಡುವ ಅರ್ಧ ಗಂಟೆ ಮೊದಲು ನೀರಲ್ಲಿ ಹಾಕಿ ನೆನೆಸಿಡಿ. ಅದಕ್ಕಿಂತಲೂ ಅರ್ಜೆಂಟಾಗಿ ನಿಮ್ಗೆ ದೋಸೆ ಮಾಡ್ಬೇಕಂದ್ರೆ ಇದನ್ನ ಬಿಸಿನೀರಲ್ಲಿ ನೆನೆಸಿಡ್ಬೇಕು. ಫಸ್ಟಿಗೆ ಎಲ್ಲ ಚೆನ್ನಾಗಿ ತೊಳ್ಕೊಳ್ಳಿ ಹೆಸರು ಬೇಳೆಯನ್ನ. ನಂತರ ಬಿಸಿ ನೀರು ಹಾಕಿ ಒಂದು ಹತ್ತು ಹದಿನೈದು ನಿಮಿಷ ಇಟ್ಕೊಳ್ಳಿ, ಇಲ್ಲಾಂದ್ರೆ ಒಂದು ಗಂಟೆನೇ ಇಡಿ, ಚೆನ್ನಾಗಿ ಆಗ್ತದೆ. ನೋಡಿ, ಈಗ ಆಗಿದೆ. ಇದನ್ನ ನಾನೊಂದು ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೇನೆ. ಅದಕ್ಕೆ ಒಂದು ತುಂಡು ಶುಂಠಿ ಹಾಕಿ, ನಂತರ ಒಂದು ಕಾಲು ಸ್ಪೂನ್ ಅಷ್ಟು ಜೀರಿಗೆ ಕೂಡ ಹಾಕೊಳ್ಳಿ. ನಂತರ ಒಂದು ಹಸಿಮೆಣಸು, ಜಾಸ್ತಿ ಖಾರ ಬೇಕಂದ್ರೆ ಇನ್ನೊಂದು ಹಾಕ್ಬೋದು. ಇದನ್ನ ನುಣ್ಣಗೆ ರುಬ್ಕೋಬೇಕು. ಸ್ವಲ್ಪ ನೀರು ಹಾಕಿ ದೋಸೆ ಹಿಟ್ಟು ಹೇಗೆ ನೀವು ರುಬ್ಕೊಳ್ತೀರಿ ಅದೇ ಬ್ಯಾಟರ್ ಬರಬೇಕು, ಹಾಗೆ ನುಣ್ಣಗೆ ರುಬ್ಕೊಳ್ಬೇಕು. ನೋಡಿ ಬ್ಯಾಟರ್ ಯಾವ ತರ ಇದೆ ಅಂತ. ಈಗ ಕೈಯಲ್ಲಿ ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ ಎಷ್ಟು ನೈಸ್ ಆಗಿ ರುಬ್ಕೊಂಡಿದೆ. ಹೆಚ್ಚು ನೀರು ಹಾಕ್ಬೇಡಿ, ಬೇಕಾದ್ರೆ ನೀರು ಹಾಕಿದ್ರೆ ಸಾಕು. ಇದನ್ನೀಗ ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೇನೆ. ನಂತರ ಅದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಬೀಟ್ ಮಾಡಿದ್ರೆ ನಿಮ್ಗೆ ಒದಗು ಬರ್ತದೆ, ಅಂದ್ರೆ ಫ್ಲಫಿಯಾಗಿ ಆಗ್ತದೆ. ಒಂದು ಐದು ನಿಮಿಷ ಹೀಗೆ ಬೀಟ್ ಮಾಡ್ಕೊಳ್ಳಿ, ಅಂದ್ರೆ ಕೈಯಲ್ಲೇ ತಿರುಗಿಸ್ತಾ ಇರಿ, ಚೆನ್ನಾಗಿ ಆಗ್ತದೆ. ಹಾಗೆ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈಗ ಬೀಟ್ ಆಗಿದೆ, ಇದನ್ನ ಬದಿಗಿಡ್ತಾ ಇದ್ದೇನೆ ನಾನು. ಈಗ ನಾನು ಟೊಮೆಟೊ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ನೋಡಿ, ಒಂದು ಪ್ಯಾನ್ ಇಡಿ, ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಅದಕ್ಕೆ ಒಂದು ಸ್ಪೂನ್ ಅಷ್ಟು ನಾನಿಲ್ಲಿ ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದೇನೆ. ಉದ್ದಿನ ಬೇಳೆ ನಂತರ ಸ್ವಲ್ಪ ಜೀರಿಗೆ, ಒಂದು ಕಾಲು ಸ್ಪೂನ್ ಅಷ್ಟು ಜೀರಿಗೆ ಕೂಡ ಹಾಕಿ, ನಂತರ ಒಂದು ಕರಿಬೇವಿದ್ರೆ ಒಂದು ಕಡ್ಡಿ ಕರಿಬೇವು ಕೂಡ ಹಾಕಿ. ಟೊಮೆಟೊ ಚಟ್ನಿ ಹೆಸರುಬೇಳೆ ದೋಸೆಗೆ ತುಂಬಾ ರುಚಿಯಾಗಿರ್ತದೆ. ಹಾಗೆ ನೋಡಿ, ಒಂದು ಅರ್ಧ ಈರುಳ್ಳಿಯನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೇನೆ, ಅದನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೇನೆ. ನಂತರ ಒಂದು ಎರಡು ಉದ್ದ ಮೆಣಸು ಅಂದ್ರೆ ಕೆಂಪು ಮೆಣಸನ್ನ ಹಾಕೊಳ್ತಾ ಇದ್ದೇನೆ. ಎಲ್ಲವನ್ನ ಫ್ರೈ ಮಾಡ್ಕೋಬೇಕು. ಹಾಗೆ ಎರಡು ಬೆಳ್ಳುಳ್ಳಿ ಕೂಡ ಎಸಳು, ಎರಡು ಬೆಳ್ಳುಳ್ಳಿ ಎಸಳನ್ನು ಕೂಡ ಹಾಕೊಂಡಿದ್ದೇನೆ. ಎಲ್ಲವನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಒಳ್ಳೆ ಪರಿಮಳ ಬರ್ತದೆ ಇಡೀ ಮನೆ. ಅಲ್ಲಿವರೆಗೆ ಫ್ರೈ ಆಗ್ಲಿ ಇದು. ನಂತರ ಕಡಲೆಕಾಳು ಒಂದು ಹಿಡಿಯಷ್ಟು ಹಾಕೊಂಡಿದ್ದೇನೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬಹುದು, ರುಚಿ ಚೆನ್ನಾಗಿರ್ತದೆ. ನೋಡಿ, ಎಲ್ಲವನ್ನ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ನಾನೀಗ ಒಂದು ಟೊಮೆಟೊವನ್ನ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೇನೆ, ಅದನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೇನೆ. ಟೊಮೆಟೊ ಮೆತ್ತಗೆ ಹಾಕ್ಬೇಕು, ಅಲ್ಲಿವರೆಗೆ ಇದನ್ನ ಫ್ರೈ ಮಾಡ್ಕೊಳ್ಳಿ.
ನೋಡಿ, ಎಲ್ಲ ಫ್ರೈ ಆಗ್ತಾ ಇದೆ. ಈರುಳ್ಳಿ ಎಲ್ಲ ಟ್ರಾನ್ಸ್ಪರೆಂಟ್ ಬರಲಿ, ಅಲ್ಲಿಯವರೆಗೆ ನೀವು ಇದನ್ನ ಫ್ರೈ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಎಲ್ರಿಗೂ ಶೇರ್ ಮಾಡಿ. ನೋಡಿ, ಇಲ್ಲಿ ಉಪ್ಪನ್ನು ಸೇರಿಸ್ತಾ ಇದ್ದೇನೆ ನಾನು. ಒಮ್ಮೆಲೆ ಹಾಕಿದ್ರೆ ಇದನ್ನ ರುಬ್ಕೊಂಡ್ರೆ ಆಯ್ತು ಅಲ್ವಾ? ಅದಕ್ಕೆ ಫಸ್ಟಿಗೆ ನಾನು ಉಪ್ಪನ್ನು ಹಾಕಿ ಎಲ್ಲವನ್ನ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದು ಫ್ರೈ ಆಗಿದೆ. ಈಗ ಇದನ್ನ ತಣ್ಣಗೆ ಆಗ್ಲಿಕ್ಕೆ ಬಿಡಬೇಕು. ನಂತರ ಇದನ್ನ ನೀವು ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಬೋದು. ಇದನ್ನ ಈಗ ಒಂದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಡು ಬರ್ತೇನೆ ನಾನು. ನೋಡಿ, ರುಬ್ಕೊಂಡಾಗಿದೆ, ಚಟ್ನಿ ರೆಡಿ ಆಗಿದೆ. ಇದನ್ನೊಂದು ಬೌಲ್ಗೆ ಹಾಕಿ ಬದಿಗೆ ಇಟ್ಕೊಳ್ಳಿ. ಈಗ ದೋಸೆಯನ್ನ ಮಾಡ್ಕೊಳ್ಳುವ. ನೋಡಿ, ಇಲ್ಲಿ ನಾನು ಕಬ್ಬಿಣದ ಕಾವಲಿ ಇಟ್ಕೊಂಡಿದ್ದೇನೆ. ನಾನ್ ಸ್ಟಿಕ್ಕೇ ಹಾಕ್ಬೇಕಂತಿಲ್ಲ, ನಿಮ್ಗೆ ಎರಡರಲ್ಲೂ ಕೂಡ ಹಾಕಿ ತೋರಿಸ್ತೇನೆ. ಕಾವಲಿಗೆ ಎಣ್ಣೆ ಉಜ್ಜಿ ಸ್ವಲ್ಪ ಹಿಟ್ಟನ್ನು ಹಾಕಿ ಎಷ್ಟು ತೆಳ್ಳಗೆ ಆಗ್ತದೆ ನೋಡಿ, ಅಷ್ಟು ತೆಳ್ಳಗೆ ದೋಸೆ ಮಾಡ್ಕೋಬಹುದು. ಚೆನ್ನಾಗೂ ಆಗ್ತದೆ. ನೋಡಿ, ಈಗ ಯಾವ ತರ ಕಲರ್ ಇದೆ, ಸ್ವಲ್ಪ ಬೆಂದ ಮೇಲೆ ಯಾವ ತರ ಕಲರ್ ಬರ್ತದೆ ಅಂತ ಕೂಡ ನೋಡಿ. ಮೇಲ್ಗಡೆ ಸ್ವಲ್ಪ ತುಪ್ಪ, ಒಂದೆರಡು ಸ್ಪೂನ್ ಅಷ್ಟು ತುಪ್ಪ ಹಾಕಿ ಹೆಲ್ತಿಗೆ ಒಳ್ಳೇದು. ನೋಡಿ, ಎಷ್ಟು ಚಂದದ ಕಲರ್ ಬಂದಿದೆ ದೋಸೆಗೆ. ಇನ್ನೂ ಸ್ವಲ್ಪ ಫ್ರೈ ಆಗ್ಲಿ, ಸೈಡ್ ಎಲ್ಲ ಬಿಟ್ಕೊಂಡು ಬರ್ತದೆ, ಅಲ್ಲಿಯವರೆಗೆ ದೋಸೆಯನ್ನ ಫ್ರೈ ಮಾಡ್ಲಿಕ್ಕೆ ಬಿಡಿ. ಇನ್ನು ಬೆಳಿಗ್ಗೆ ಏನ್ ತಿಂಡಿ ಅಂತ ತಲೆಬಿಸಿ ಮಾಡುವ ಅಗತ್ಯ ಇಲ್ಲ. ನೀವು ದಿಢೀರಂತ ಇನ್ಸ್ಟೆಂಟ್ ಆಗಿ ದೋಸೆ ಮಾಡ್ಕೋಬಹುದು. ನೋಡಿ, ಆಗಿದೆ. ಈಗ ನಾನು ಇದನ್ನ ಫೋಲ್ಡ್ ಮಾಡಿ ಕೂಡ ತೋರಿಸ್ತೇನೆ. ಕಬ್ಬಿಣದ ತವಾದಲ್ಲಿ ಯಾವ ರೀತಿ ದೋಸೆ ಬಂದಿದೆ ಅಂತ. ಅದೇ ರೀತಿ ನಾನ್ ಸ್ಟಿಕ್ ತವಾದಲ್ಲಿ ಕೂಡ ನಾನೀಗ ದೋಸೆ ಹಾಕ್ತಾ ಇದ್ದೇನೆ ನೋಡಿ. ಅದಕ್ಕೆ ಎಣ್ಣೆ ಏನು ಉಜ್ಬೇಕಂತಿಲ್ಲ, ಸೀದಾ ನೀವು ದೋಸೆ ಹಾಕೋಬಹುದು. ಎಷ್ಟು ತೆಳ್ಳಗೆ ಎಷ್ಟು ದೊಡ್ಡ ದೋಸೆ ಆದ್ರೂ ಮಾಡ್ಕೋಬಹುದು. ನಂತರ ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕೊಳ್ಳಿ, ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕಿ ಒಳ್ಳೇದಾಗ್ತದೆ. ಇದರ ಕಲರ್ ಕೂಡ ನೀವು ನೋಡ್ಕೋಬಹುದು, ಈಗ ಯಾವ ತರ ಇದೆ, ಈಗ ಬೆಂದ ಮೇಲೆ ಯಾವ ತರ ಬರ್ತದೆ ಅಂತ ನೋಡಿ. ಎಷ್ಟು ಚೆನ್ನಾದ ಕಲರ್ ಬಂತಲ್ಲ. ಈಗ ದೋಸೆ ಆಗಿದೆ, ನಾನು ಫೋಲ್ಡ್ ಮಾಡ್ತಾ ಇದ್ದೇನೆ ನೋಡಿ. ಎಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ದೋಸೆ ಮಾಡ್ಕೋಬಹುದು. ಹೀಗೆ ಎಲ್ಲ ದೋಸೆಯನ್ನ ಮಾಡ್ಕೊಳ್ಳಿ. ನಂತರ ನೀವು ಇನ್ನೊಂದು ದೋಸೆಯನ್ನ ಕೂಡ ನಿಮ್ಗೆ ತೋರಿಸ್ತೇನೆ. ಅಂದ್ರೆ ಈಗ ಎಲ್ಲವನ್ನ ಈ ತರ ಇಷ್ಟ ಆದ್ರೆ ಈ ತರ ಮಾಡ್ಕೊಳ್ಳಿ. ಮಕ್ಳಿಗಂತಲೇ ಒಂದು ಶೆಜ್ವಾನ್ ದೋಸೆಯನ್ನ ಮಾಡೋದನ್ನ ತೋರಿಸ್ತೇನೆ ನೋಡಿ. ನೋಡಿ, ಈಗ ಕ್ರಿಸ್ಪಿಯಾದ ದೋಸೆಯನ್ನ ಈಗ ಪ್ಲೇಟಿಗೆ ಹಾಕೊಳ್ತೇನೆ ನಾನು. ಈ ತರ ದೋಸೆ ಮಾಡಿದ್ರೆ ಮನೆಯವರೆಲ್ಲರೂ ತಿಂತಾರೆ ಅಲ್ವಾ? ಅದೇ ರೀತಿ ಈಗ ಶೆಜ್ವಾನ್ ದೋಸೆಯನ್ನ ಮಾಡ್ಕೊಳ್ಳೋಣ ಬನ್ನಿ. ದೋಸೆ ಹಾಕಿ ಆಗಿದೆ. ಮೇಲ್ಗಡೆ ಶೆಜ್ವಾನ್ ಚಟ್ನಿಯನ್ನ ಹಾಕ್ತಾ ಇದ್ದೇನೆ. ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ ಶೆಜ್ವಾನ್ ಚಟ್ನಿ. ತುಂಬಾ ರುಚಿಯಾಗಿರ್ತದೆ ಇದು ಮಾತ್ರ, ನೀವು ಕೂಡ ತಿಂದ್ರೆ ಬಿಡ್ಲಿಕ್ಕಿಲ್ಲ. ಮೇಲ್ಗಡೆ ಸ್ವಲ್ಪ ಚೀಸ್ ಇದ್ರೆ ಅದನ್ನ ತುರಿದು ಹಾಕೊಳ್ಳಿ. ಪಿಜ್ಜಾ ಚೀಸನ್ನ ಹಾಕ್ತಾ ಇದ್ದೇನೆ ಇಲ್ಲಿ ನಾನು. ನೋಡಿ, ಎಲ್ಲ ಹಾಕಿದ ನಂತರ ಬೆಂದಿದೆ ಚೀಸ್ ಯಾವ ತರ ಆಗಿದೆ ಮೆಲ್ಟ್ ಆಗಿ. ಇದನ್ನ ಫೋಲ್ಡ್ ಮಾಡಿ ಪ್ಲೇಟಲ್ಲಿ ಹಾಕಿ ಮಕ್ಳಿಗೆ ಕೊಡಿ. ಮಕ್ಳಂತೂ ಸೂಪರ್ ಆಗಿ ತಿಂತಾರೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಇನ್ಸ್ಟೆಂಟ್ ಆಗಿ ಹೆಸರು ಬೇಳೆ ದೋಸೆಯನ್ನ ಮಾಡ್ಕೋಬಹುದು ಅಂತ.
ಇನ್ಯಾಕ್ ತಡ, ನೀವು ಕೂಡ ಟ್ರೈ ಮಾಡಿ. ಹಾಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಹಾಕಿ, ನಿಮ್ಮ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೂ ಶೇರ್ ಮಾಡಿ. ಈ ರೆಸಿಪಿಯನ್ನು ನೋಡಿದ್ರಲ್ಲ, ಇನ್ನು ನಿಮಗೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಪುರ್ಸೊತ್ತು ಮಾಡಿ ನೋಡಿದ್ದಕ್ಕೆ thank you.